ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರುವಂಥದ್ದು ಅಂದರೆ ನಾನು ದೇವತಾ ಪ್ರತಿಷ್ಠಾಪನೆಯೊಳಗೆ ಚಕ್ರ ಬರೀತಾ ಇದ್ದೆ ಇವತ್ತು. ಹಾಗೆ ಅದ್ರ ಬಗ್ಗೆ ನಿಮಗೂ ಕೂಡ ಒಂದು ವಿಡಿಯೋ ನೋಡಲಿ ನೀವು ಕೂಡ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಬರುತ್ತೆ ಇದು. ಇದು ದೇವಸ್ಥಾನಗಳಲ್ಲಿ ದೇವಸ್ಥಾನಗಳು ಕೂಡ ಇದನ್ನು ಫ್ರೇಮ್ ಹಾಕ್ಸಿ ಇಡ್ತಾರೆ. ಯಾಕೆಂದರೆ ಜನದ ಅರಿವು ಬರಲಿ, ದೇವಸ್ಥಾನಕ್ಕೆ ಜನಗಳ ಆಕರ್ಷಣೆ ಆಗಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಆಕರ್ಷಣಾ ಯಂತ್ರ ಅಥವಾ ಕಮಲಾತ್ಮಿಕ ಯಂತ್ರ ಅಂತ. ಕಮಲಾತ್ಮಿಕ ಅಂದರೆ ಮಹಾಲಕ್ಷ್ಮಿ ಅಂತ ಅಂದ್ಬಿಟ್ಟು. ಹಾಗಾಗಿ ಈ ಒಂದು ಯಂತ್ರನ ದೇವಸ್ಥಾನಗಳಲ್ಲಿ, ವ್ಯಾಪಾರ ಅಂಗಡಿಗಳಲ್ಲಿ, ಇಂಥ ದೊಡ್ಡ ದೊಡ್ಡ ಕಡೆ ಇದನ್ನು ಮನೇಲಿ ಇಡ್ತಾರೆ. ಇನ್ನು ಕೆಲವರು ನಮ್ದು ಆ ಥರದ್ದು ಯಾವುದು ಇಲ್ಲ, ನಮಗೆ ಮಹಾಲಕ್ಷ್ಮಿ ಆಕರ್ಷಣೆ ಆಗಬೇಕು, ಕಷ್ಟಗಳು ಪರಿಹಾರ ಆಗಬೇಕು ಅನ್ನೋದಿದ್ದರೆ ಇದನ್ನು ಚಿಕ್ಕದಾಗಿ ಬರೆದು ಬೆಳ್ಳಿ ಒಳಗಡೆ, ಬೆಳ್ಳಿ ತಾಯ್ತದಲ್ಲಿ ಇದನ್ನು ತುಂಬಿ ಧಾರಣೆ ಮಾಡ್ಕೋಬೋದು. ಇದು ಭಾಳ ಅದ್ಭುತವಾದಂಥದ್ದು. ಇವೆಲ್ಲ ಸಾಕಷ್ಟು ಮಹಾಲಕ್ಷ್ಮಿಗೆ ಬರುವಂಥದ್ದು. ಯಾಕೆಂದರೆ ದೇವಸ್ಥಾನ ಅಂದ್ರೇ ಜನಗಳ ಒಂದು ಇದರಿಂದ ಕೂಡಿರುವಂಥದ್ದು ಇದು. ಹಾಗಾಗಿ ಕೆಲವೊಂದು ಮಹಾಲಕ್ಷ್ಮಿ ಯಂತ್ರ, ಭೈರವರ ಯಂತ್ರ, ದುರ್ಗೆ ಯಂತ್ರ, ನವದುರ್ಗೆಯರ ಯಂತ್ರ, ಅಷ್ಟಲಕ್ಷ್ಮಿ ಯಂತ್ರ, ಈ ರೀತಿ ಅಷ್ಟ ಭೈರವರ ಯಂತ್ರಗಳು, ಗಣೇಶ ಯಂತ್ರಗಳು, ಈ ರೀತಿ ಸಾಕಷ್ಟು ಬೇರೆ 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 ಒಂದು ಯಂತ್ರಗಳು ಬರ್ತವೆ. ಅವೆಲ್ಲ ಮಾಡಿ ನಾವು ಆ ದೇವತಾ ಏನು ಒಂದು ಪ್ರತಿಷ್ಠಾಪನೆ ಮಾಡ್ತೀರಾ, ಆವಾಗ ಇದನ್ನು ಮಾಡಿದಾಗ ನಿಮಗೆ ಅದ್ಭುತವಾದಂಥ ಒಂದು ಅಲ್ಲಿ ಆಕರ್ಷಣೆ ಆಗುತ್ತೆ. ಇನ್ನು ಸಾಕಷ್ಟು ಬರೆದಿದ್ದೀನಿ ನಾನು. ಈಗ ನಿಮಗೆ ಅದೇ ನಾನು ಅಂದ್ಕೊಂಡೆ, ಸರಿ ಒಂದು ತೋರ್ಸೋಣ, ನಮ್ಮ ವೀಕ್ಷಕರು ಕೂಡ ನೋಡ್ಕೊಳ್ಳಿ ಅಂದರೆ ಇದು ನಿಮಗೆ ಕಾಣೋದಿಲ್ಲ. ಈ ರೀತಿ ನಿಮಗೆ ಅಷ್ಟು ಮಾಡ್ಕೋಬೋದಷ್ಟೇ, ಅಷ್ಟು ಇದರಲ್ಲಿ ಕ್ಲೀನಾಗಿ ಕಾಣಲ್ಲ ಇದೆಲ್ಲ. ಅಂದರೆ ಅಲ್ಲಿ ಪ್ರತಿಷ್ಠಾಪನೆ ಮಾಡೋ ಅಂಥದಕ್ಕೆ ಕೆಲವೊಂದು ದೊಡ್ಡದು, ಒಂದು ಕೆಲವೊಂದು ಚಿಕ್ಕದು, ಇದೆಲ್ಲ ನಾನು ಬರಿತಾ ಇದ್ದೀನಿ. ಅದು ಇಷ್ಟೇ ಅಲ್ಲ, ಅದನ್ನು ಕೊನೆಯದಾಗಿ ಕೂಡ ಅದಕ್ಕೊಂದು ಜೀವಕಳೆ ಕೊಡಬೇಕಾಗಿರುವಂಥದ್ದೆಲ್ಲ ಇರುತ್ತೆ. ಇದನ್ನು ನಿಮಗೂ ಕೂಡ ಇದ್ರ ಬಗ್ಗೆ ಒಂದು ಅರಿವು ಬರಲಿ, ಇದು ಗೊತ್ತಾಗಲಿ. ಸುಮ್ಮನೆ ಎತ್ಕೊಂಡೋಗಿ ನಾವು ದೇವಸ್ಥಾನಗಳಲ್ಲಿ ಒಂದು ದೇವರನ್ನ ಪ್ರತಿಷ್ಠಾಪನೆ ಮಾಡಿರ್ತೀವಿ, ಲಕ್ಷಾಂತರ ರೂಪಾಯಿ ಆಯಿತು, ಅದು ಮಾಡಿದೆ ಇದು ಮಾಡಿದೆ, ಹೋಮ ಮಾಡಿಸಿದೆ, ಅದು ಎಲ್ಲ ಏನೇನೋ ಹೇಳ್ತಾರೆ. ಆದರೆ ಹಾಗಿದ್ರೂ ಕೂಡ ಅಲ್ಲಿ ಯಾವುದೇ ರೀತಿ ಜನ ಅಭಿವೃದ್ಧಿ ಆಗಿರಲ್ಲ. ಅಂಥದಕ್ಕಾಗಿ ಈ ಒಂದು ಥರದ್ದು ಒಂದು ಯಂತ್ರಗಳು, ಕಮಲಾತ್ಮಿಕ ಯಂತ್ರ, ಕಮಲ ಯಂತ್ರ, ಭೈರವರ ಯಂತ್ರ, ನವದುರ್ಗೆಯರ ಯಂತ್ರ, ಅಷ್ಟಲಕ್ಷ್ಮಿಯರ ಯಂತ್ರಗಳು, ಹೀಗೆ ಇನ್ನೂ ಸಾಕಷ್ಟು ಬರುತ್ತವೆ. ಇಂಥವೆಲ್ಲ ನೀವು ಹಾಕಿದಾಗ ಅಲ್ಲೇನಾಗುತ್ತೆ, ಜನ ಆಕರ್ಷಣೆ ಆಗುತ್ತೆ. ಜನ ಧನ ಎರಡೂ ಆಕರ್ಷಣೆ ಆಗುತ್ತೆ. ಯಾಕಂದರೆ ಜನ ಬಂದಾಗ ಧನ ಅದ್ರ ಪಟ್ಟಿಗೆ ಅದು ಕೆಲಸ ಮಾಡ್ತಾ ಇರುತ್ತೆ. ಆ ರೀತಿ ಕೂಡ ಮಾಡ್ಬೋದು. ಇದನ್ನು ಫ್ರೇಮ್ ಹಾಕ್ಸಿ ದೊಡ್ಡದಾಗಿ ಕೂಡ ನೀವು ದೇವಸ್ಥಾನಗಳಲ್ಲಿ ಇಟ್ಟು ಪೂಜೆ ಮಾಡ್ತಿದ್ದಾಗ ಇದು ಕೂಡ ಒಂದು ಅಭಿವೃದ್ಧಿ ಆಗುತ್ತೆ. ಈ ಯಂತ್ರನ ನೀವು ಕಮಲದ ಹೂವಿನಲ್ಲಿ ಇದನ್ನು ಅರ್ಚನೆ ಮಾಡಬೇಕಾಗುತ್ತೆ. ಕಮಲದ ಒಂದು ಹೂವು ಥರದ್ದು ಅದು ಪೆಟಲ್ ಅಂದರೆ ಎಲೆ ಎಲೆ ಅದರದ್ದು ದಳಗಳು, ಆ ದಳಗಳನ್ನೆಲ್ಲ ತಗೊಂಡು ಒಂದು ಒಂದು ಬಟ್ಲಲ್ಲಿ ಹಾಕ್ಕೊಂಡು ಈ ರೀತಿ ಏನು ಬರೆದಿರ್ತೀವಲ್ವ ಇದ್ರ ಮೇಲೆ ಆ ಹೂವಿನಿಂದ ಅರ್ಚನೆ ಮಾಡಿದಾಗ ನಿಮ್ಮ ಅಭಿಷ್ಟ ಸಿದ್ಧಿ ಆಗುತ್ತೆ, ಧನಪ್ರಾಪ್ತಿ ಆಗುತ್ತೆ. ಈ ದೇವಸ್ಥಾನಗಳು ಕೂಡ ನಾನು ಮೊದಲೇ ಹೇಳ್ದಂಗೆ ಸ್ಥಾಪನೆ ಮಾಡಿದಾಗ ನಿತ್ಯ ದೇವರ ಪೂಜೆ ಕೂಡ ಇದನ್ನು ಇಡ್ಬೋದು. ಇದಕ್ಕೆ ನೀವು ಯಾವ ಮಂತ್ರ ಹೇಳಬೇಕು, ಯಾವ ಮಂತ್ರ ಹೇಳಬೇಕು ಇದಕ್ಕೆ ಅಂದರೆ ಶ್ರೀ ಸೂಕ್ತ ಅಂತ ಬರುತ್ತೆ. ಆ ಶ್ರೀ ಸೂಕ್ತನೇ ಹೇಳ್ಕೋಬೇಕಾಗುತ್ತೆ. ಮಾಮೂಲಿಯಾಗಿ ಬೇಕಾದ್ರೆ ನಿಮ್ಗೆ ಅದು ಒಂದು ಲೈನ್ ನಾನು ಹೇಳ್ತೀನಿ. ಓಂ ಶ್ರೀಂ ಹಿತಿ ತ್ರಿವಾರಂ ಕರಶುದ್ಧಿ ಕುರ್ಯಾತಂ ಅಂತ ಹೇಳ್ಕೊಂಡು, ಹಿರಣ್ಯವರ್ಣಂ ಹರಿಣಿ ಸುವರ್ಣ ರಜತಾಸ್ರಾಜಂ ಚಂದ್ರ ಹಿರಣ್ಮಯೀ ಲಕ್ಷ್ಮಿ ಜಾತವೇ ಧೋಮ ಅವಹ ಶಿರಸಿ, ಈ ರೀತಿ ಸ್ಟಾರ್ಟಿಂಗಲ್ಲಿ ಬರುತ್ತೆ. ಇದು ಪೂರ್ತಿ ಹೇಳಬೇಕು, ಭಾಳ ದೊಡ್ಡದಿದೆ. ಹಾಗಾಗಿ ನಿಮಗೆ ಶ್ರೀ ಸೂಕ್ತ ಅಂದರೆ ಯಾವುದು ಅಂತ ಗೊತ್ತಿಲ್ಲ ಅಂದಾಗ ಅದು ನೋಡ್ಕೋಬೋದು. ಇನ್ನು ಕೆಲವೊಂದು ಬುಕ್ಸು ಸ್ಟೋರಲ್ಲಿ ಕೂಡ ಈ ಮಂತ್ರ ಸಿಗುತ್ತೆ. ಗೂಗಲಲ್ಲಿ ಹೊಡೆದ್ರು ಕೂಡ ಶ್ರೀ ಸೂಕ್ತ ಅಂತಂದಾಗ ಬರುತ್ತೆ. ಆ ಮಂತ್ರನ ನೀವು ಬರ್ಕೋಬೋದು, ಅದನ್ನು ಕೇಳಿಸ್ಕೊಂಡು ಅರ್ಚನೆ ಕೂಡ ಮಾಡ್ಬೋದು. ಕುಂಕುಮ ಅರ್ಚನೆ ಮಾಡ್ಬೋದು, ಮಲ್ಲಿಗೆ ಹೂವಿನ ಅರ್ಚನೆ ಮಾಡ್ಬೋದು, ತಾವರೆ ಹೂವಿಂದ ಅರ್ಚನೆ ಮಾಡ್ಬೋದು. ಯಾಕಂದರೆ ಕಮಲಾತ್ಮಿಕೆ ಯಂತ್ರ ಅಂತ ಬಂದಾಗ ಕಮಲದ ಹೂವಿಗೆ ಇದರಲ್ಲಿ ಪ್ರಾಶಸ್ತ್ಯ ಜಾಸ್ತಿ ಇರುತ್ತೆ. ಹಾಗಾಗಿ ಆ ಕಮಲದ ಹೂವಿನಿಂದ ನೀವು ಅರ್ಚನೆ ಮಾಡಬೇಕಾಗುತ್ತೆ. ಇದನ್ನು ಅರ್ಚನೆ ಮಾಡಿ ನಾನು ಹೇಳಿದ ರೀತಿಲಿ ನಿಮಗೆ ಯಾವ್ದು ರೀತಿಲಾದರೂ ನೀವು ಅದನ್ನು ಬಳಸ್ಕೋಬೋದು. ಧಾರಣೆ ಮಾಡ್ಕೊಳ್ತೀರಾ ಅಂದರೆ ಬೆಳ್ಳಿ ಒಳಗಡೆ ಬರೆದು ಬೆಳ್ಳಿ ತಾಯ್ತದಲ್ಲೇ ಹಾಕ್ಕೊಂಡಾಗ ಅದು ಭಾಳ ಪವರಾಗಿ ಕೆಲಸ ಮಾಡುತ್ತೆ. ಅದೇ ರೀತಿ ದೇವಸ್ಥಾನಗಳಲ್ಲಿ ಅಂದರೆ ಈ ರೀತಿ ಕೂಡ ಬರ್ಬೋದು. ಇದು ಬಾಂಬೆ ತಗಡು ಅಂತ ಹೇಳ್ತೀವಲ್ವ, ಆ ಥರ ಈ ಥರದಲ್ಲಾದ್ರೂ ಬರಿಬೋದು, ತಾಮ್ರದ ತಗಡಲ್ಲಾದರೂ ಬರಿಬೋದು, ಅಥವಾ ಬೆಳ್ಳಿದು ಶಕ್ತಿ ಇತ್ತು ಅಂತಂದರೆ, ಯಾಕೆಂದರೆ ಇದು ಪೂರ್ತಿ ಪವರ್ಫುಲ್ಲಾಗಿ ಮತ್ತು ಎಷ್ಟೋ ವರ್ಷ ಅದು ನಿಮಗೆ ಅದರಲ್ಲಿ ಒಂದು ಶಕ್ತಿ ಇರಬೇಕು ಅಂದಾಗ ಏನಾಗುತ್ತೆ, ಒಂದು ಬೆಳ್ಳಿ ತಗಡಲ್ಲೇ ಬರೆದಾಗ ಇನ್ನೂ ಬೇಗ ಕೆಲಸಗಳು ಆಗುತ್ತೆ, ಜನ ಧನ ಎರಡೂ ಆಕರ್ಷಣೆ ಆಗುತ್ತೆ. ದೇವಸ್ಥಾನದಲ್ಲಿ ಜನ ಯಾವಾಗ ತುಂಬಿಕೊಳ್ತಾರೋ ಆವಾಗ ಧನ ಆಕರ್ಷಣೆ ಕೂಡ ಆಗುತ್ತೆ. ಇದು ಒಂದು ಅದ್ಭುತವಾದಂಥ ಈ ಒಂದು ಚಕ್ರಗಳು. ಇನ್ನೂ ಸಾಕಷ್ಟು ಚಕ್ರಗಳಿದ್ವೆ. ಮನಮೋಹಿನಿ ಚಕ್ರ ಇದೆ, ಜಗನ್ಮೋಹಿನಿ ಚಕ್ರ ಇದೆ, ತ್ರಿಪುರ ಭೈರವಿ ಚಕ್ರ ಇರುತ್ತೆ. ಆವಾವ ಇದು ತಕ್ಕನಾಗೆ ಎಲ್ಲ ಚಕ್ರಗಳು ನೀವು ಹಾಕಿ ಅದ್ಭುತವಾಗಿ ಒಂದು ಆ ಒಂದು ಕೆಲವರು ದೇವ್ರನ್ನ ಮೆರವಣಿಗೆ ಥರ ಎತ್ಕೊಂಡು ಹೋಗ್ತಾರೆ, ಅಂದರೆ ಕುರು ತೋರಿಸೋ ದೇವ್ರುಗಳ್ಗೆ ಎತ್ಕೊಂಡು ಅದಕ್ಕೆ ಕೂಡ ಹಾಕ್ಕೋಬೋದು. ಅಥವಾ ಪ್ರತಿಷ್ಠಾಪನೆ ದೇವ್ರುಗಳಿದ್ದಾವೆ, ನಮ್ಮಲ್ಲಿ ಆ ಥರ ಇಲ್ಲ, ಪ್ರತಿಷ್ಠಾಪನೆ ಆಗೋಗಿದೆ ಈಗ ನಾವು ಹೆಂಗೆ ಈ ಥರ ಅಂದಾಗ ಈ ರೀತಿ ಕೂಡ ಮಾಡು ಕೂಡ ನೀವು ಇಡ್ಬೋದು ವೀಕ್ಷಕರೇ. ಇದನ್ನೇ ಹ್ಯಾಕೆ ನಾನು ತೋರಿಸ್ದೆ ಅಂದರೆ ಪ್ರತಿಯೊಬ್ಬರು ಪದೇ ಪದೇ ಅದನ್ನೇ ಕೇಳ್ತಾ ಇರ್ತಾರೆ, ದೇವಸ್ಥಾನ ಈ ಥರ ಆಗಿದೆ, ದೇವಸ್ಥಾನ ಈ ಥರ ಆಗಿದೆ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಅಲ್ಲಿ ಜೀವ ಕಳೆ ಇಲ್ಲ ಅಂದಾಗ ಏನೂ ಮಾಡಲಿಕ್ಕಾಗಲ್ಲ. ಯಾಕೆ ಅಂತಂದರೆ ನೋಡಿ, ನಾನು ಇದನ್ನು ಎಷ್ಟು ದಿವಸದಿಂದ ಬರಿತಾ ಇದ್ದೀನಿ ಅಂದರೆ ಅಷ್ಟು ಶುದ್ಧ ಮಾಡಿಕೊಂಡು ಇದನ್ನು ಬರಿಬೇಕು. ಅದನ್ನು ಬರಿಬೇಕು ಅಂದರೆ ಎಷ್ಟು ಸ್ಟ್ರೈನ್ ಆಗುತ್ತೆ ಅಂದರೆ ಅಷ್ಟು ಸ್ಟ್ರೈನ್ ಆಗುತ್ತೆ. ಒಂದು ಅಕ್ಷರ ಆ ಕಡೆ ಈ ಕಡೆ ಆಗಬಾರ್ದು, ಒಂದು ಗೆರೆ ಈಚೆ ಆಚೆ ಆಗಲ್ಲ. ಆ ರೀತಿಯಾಗಿ ಒಂದು ಅದೇ ಒಂದು ಒಂದು ಜ್ಞಾನದಲ್ಲಿ ಕೂತ್ಕೊಂಡು ನಾವು ಬರಿಬೇಕಾಗುತ್ತೆ. ಹಾಗಾಗಿ ಈಗ ನಾನು ಆಗಲೇ ಸುಮಾರು ಹೊತ್ತಿಂದ ಬರೆದೆ, ಸ್ವಲ್ಪ ಹೊತ್ತು ಈಗ ನಿಲ್ಲಿಸಿದ್ದೀನಿ ನಾನು, ಸಾಕಾಯಿತು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ನಿಲ್ಲಿಸಿದ್ದೀನಿ. ಹಾಗಾಗಿ ನಾನು ತೆಗೆದಿಕ್ಕಬೇಕು ಅಂದಾಗ ಸರಿ, ಯಾಕೆ ನಮ್ಮ ಒಂದು ವೀಕ್ಷಕರು ಇದನ್ನು ತೋರಿಸ್ಬಾರ್ದು, ಅವರು ಯಾಕೆ ಇದ್ರ ಲಾಭ ಪಡ್ಕೋಬಾರ್ದು, ಪಾಪ ಅವರು ಒಂದು ಅದರಿಂದ ಕಷ್ಟದಿಂದ ಹೊರಬರಲಿ ಅನ್ನೋ ಉದ್ದೇಶಕ್ಕೆ ನಾನು ಒಂದು ಈ ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಇದು ಕೂಡ ನೀವು ಕೂಡ ಇದೇ ರೀತಿ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನ, ನಿಮ್ಮ ಒಂದು ದೇವಸ್ಥಾನಗಳನ್ನ, ನಿಮ್ಮ ಮನೆ ಅಭಿವೃದ್ಧಿನ ಅಥವಾ ನಿಮಗಿರುವಂಥ ದಾರಿದ್ರ್ಯನ ದೂರ ಮಾಡಿಕೊಂಡು ನೀವು ಕೂಡ ಸಾಕಷ್ಟು ಅಭಿವೃದ್ಧಿ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.